ನೀವು ಯಾರಿಗೋ ಏನೋ ಮಾಡ್ತಾ ಇದ್ದೀರಾ, ಹಾವುಗಳು ಕಾಣ್ತಾ ಇದೆ, ಪ್ರಾಣಿ ಹಿಂಸೆ ಮಾಡಿದ್ ಕಾಣ್ತಾ ಇದೆ ಅಂತ ಕಣ್ಮುಚ್ಕೊಂಡ್ರೆ ಬರೇ ಪಾಪ ಕರ್ಮಗಳೇ ಕಾಣಿಸುತ್ತಲ್ಲ, ಯಾಕೆ ಪುಣ್ಯ ಕರ್ಮಗಳು ಕಾಣಲ್ಲ? ಇನ್ನು ನಾನು ಧ್ಯಾನ ಮಾಡೋದೇ ಬೇಡ, ಬರೇ ಪಾಪ ಕರ್ಮಗಳನ್ನೇ ನೋಡ್ತಿದ್ದೀನಲ್ಲ ಅಂತ ಅಂದ್ಕೊಂಡು ಇನ್ನು ನಾನು ಸ್ಟಾಪ್ ಮಾಡೋಣ ಅಂದ್ಕೊಂಡು ಇದು ಮಾಡಿದಾಗ ಪತ್ರೀಜಿ ನನಗೆ ಇನ್ನ ವಾಯ್ಸಿಂದ ಹೇಳ್ತಾರೆ. ನಾವೆಲ್ಲ ಚಿಕ್ಕ ವಯಸ್ಸಿಂದ ಕೇಳಿರ್ತೀವಲ್ವ, ಆತ್ಮಗಳು ದೆವ್ವಗಳು ಅಂತ. ಆ ಥರ ನಿಮಗೇನಾದರೂ ಫೀಲ್ ಆದಾಗ, ಯಾವುದೋ ಸರಿಯಲ್ಲದ ಏನೋ ಇದೆ ಅಂತ ಅನ್ಸಿದಾಗ ನೀವೇನು ಮಾಡಬೇಕು? You should be grateful. Okay, ನನಗೆ ಯೂನಿವರ್ಸ್ ಒಂದು ಆಪರ್ಚುನಿಟಿ ಕೊಟ್ಟಿದ್ದೆ ನನ್ನ ಕರ್ಮಗಳನ್ನು ಕ್ಲಿಯರ್ ಮಾಡಿ. ಹೆಲೋ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ನಾನು ಪ್ರಿಯಾಂಕಾ. ಸೊ ನನ್ನ ಈ ಚಾನಲನ್ನು ನೀವು ಮೊದಲೇ ಬಾರಿ ನೋಡ್ತಾ ಇದ್ದರೆ, ನಾನು ಆಧ್ಯಾತ್ಮಿಕದ ಬಗ್ಗೆ, ಧ್ಯಾನದ ಬಗ್ಗೆ, ಹಾಗೆ ನಮ್ಮ ಈ ಜೀವನವನ್ನು ಇನ್ನೂ ಹೇಗೆ ಅದ್ಭುತವಾಗಿ ಜೀವಿಸಬಹುದು ಅನ್ನೋದ್ರ ಬಗ್ಗೆ ನಾನು ವೀಡಿಯೋಸ್ಗಳನ್ನು ಮಾಡ್ತಾ ಇರ್ತೀನಿ. ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡಿದಾಗ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಇವತ್ತು ಅತಿ ಮುಖ್ಯವಾದ ಟಾಪಿಕ್ ಬಗ್ಗೆ ನಾವು ಮಾತಾಡೋಣ. ತುಂಬ ಜನ ಧ್ಯಾನ ಶುರು ಮಾಡ್ತಾರೆ. ಧ್ಯಾನ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಮೊದಲಿಗೆ ನಮ್ಮ ಎಮೋಷ್ನಲ್ ಬಾಡಿ ಕ್ಲೆನ್ಸ್ ಆಗುತ್ತೆ, ನಮ್ಮ ಫಿಸಿಕಲ್ ಬಾಡಿ ಕ್ಲೆನ್ಸ್ ಆಗುತ್ತೆ. ಸೊ ಕ್ಲೆನ್ಸಿಂಗ್ ಪ್ರಾಸೆಸ್ ಇರುತ್ತೆ. ಅವಾಗೇನಾಗುತ್ತೆ, ಬಾಡಿ ಪೇನ್ಸ್ ಬರೋದು, ತಲೆ ಬಾಗೋದು, ಬಾಡಿ ಶೇಕ್ ಆದಂಗೆ ಆಗೋದು, ಅಥವಾ ಕಣ್ಣೀರು ಬರೋದು, ಆಕಳಿಕೆ ಬರೋದು. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆಗಬೇಕಾದಾಗೂ ಕೂಡ ಧ್ಯಾನ ಸಾಧನೆಯನ್ನು ಮುಂದುವರಿಸಿದಾಗ ಮೆಲ್ಲಕ್ಕೆ ಏನಾಗುತ್ತೆ, ನಿಮ್ಮಲ್ಲಿ ಅಡಗಿರೋ ಆ ಅತೀಂದ್ರಿಯ ಶಕ್ತಿಗಳು ಅಂತ ಏನು ಹೇಳ್ತೀವಿ, ಎಕ್ಸ್ಟ್ರಾ ಸೆನ್ಸರಿ ಪವರ್ಸ್ ಅಂತ ಹೇಳ್ತೀವಿ, ಅವೆಲ್ಲವೂ ಕೂಡ ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಸೊ ಅದಕ್ಕೆ ನೋಡಿ, ತುಂಬ ಜನಕ್ಕೆ ಧ್ಯಾನ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಥರ್ಡ್ I ಮಧ್ಯ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ, ಅಥವಾ ಏನೋ ಒಂದು ಹುಳ ಓಡಾಡ್ದಾಗೆ ಅಲ್ವಾ, ಅಥವಾ ಅಲ್ಲೇನೋ ನಡೀತಾ ಇರೋ ಹಾಗೆ, ಪ್ರೆಸ್ ಮಾಡ್ದಾಗೆ ಈ ಥರ ಅನುಭವ ಆಗ್ತಾ ಇರುತ್ತೆ. ನಾರ್ಮಲ್ ಆಗಿದ್ದಾಗೂ ಕೂಡ ಯಾವಾಗ ಅವರು ಥಾಟ್ಲೆಸ್ ಸ್ಟೇಟಿಗೆ ಹೋಗ್ತಾರಲ್ವ, ಆಗ ಆ ಥರ್ಡ್ I ಮಧ್ಯೆ, ಅಂದರೆ ನಮ್ಮ ಎರಡು ಉಬ್ಬಿನ ಮಧ್ಯೆ ಅಲ್ಲಿ ಒಂದು ಚಲನ ಅವರು ಫೀಲ್ ಆಗ್ತಾ ಇರ್ತಾರೆ. ಇದರ ಅರ್ಥ ಏನು ಅಂದರೆ, ನಿಮ್ಮ ಥರ್ಡ್ I open ಆಗ್ತಾ ಇದೆ. ಏನಿದು ಥರ್ಡ್ I ಅಂದರೆ, ನಮ್ಮ ಎರಡು ಕಣ್ಣಿಂದ ನಾವು ಹೇಗೆ ಈ ಪ್ರಪಂಚವನ್ನೆಲ್ಲ ನೋಡ್ತೀವಲ್ವ, ಯಾವಾಗ ನಮ್ಮ ಈ ಎರಡೂ ಕಣ್ಣುಗಳನ್ನು ಮುಚ್ಚಿ ನಮ್ಮ ಒಳಗಡೆ ನಮ್ಮ ಅಂತರ್ ಪ್ರಪಂಚವನ್ನು ನೋಡೋಕೆ ನಮ್ಮ ಮೂರನೇ ಕಣ್ಣು ಅನ್ನೋದು ಉತ್ತೇಜಿತ ಆಗುತ್ತೆ. ಇದೇ ಥರ್ಡ್ I activation ಅಂತಾರೆ.
ಅಲ್ವಾ? ಇನ್ನು ಕೆಲವರು ಹೇಳ್ತಾರೆ, ಮೇಡಮ್ ಥರ್ಡ್ I activate ಆಗಬೇಕಂದ್ರೆ ಪರ್ಟಿಕ್ಯುಲರ್ ಧ್ಯಾನ ಇದೆನಾ, ಈ ಥರ್ಡ್ I ಬಗ್ಗೆ ಹೇಳಿ ಅಂತಂದರೆ ಅದೊಂದು ನ್ಯಾಚುರಲ್ ಪ್ರಾಸೆಸ್. ನಿಮ್ಮ ಧ್ಯಾನ ಸಾಧನೆ ಹೇಗಿದೆನೋ, ಧ್ಯಾನ ಮಾಡಿ ಮಾಡಿ ಸಾಧನೆ ಮಾಡ್ತಿರಲ್ವ, ಆಗ ಈ ಥರ್ಡ್ I ಅನ್ನೋದು ಓಪನ್ ಆಗುತ್ತೆ. ಕೆಲವರಿಗೆ ಎಷ್ಟೋ ಜನ್ಮಗಳು ಈ ಥರ್ಡ್ ಐಯೇ ಓಪನ್ ಆಗೋದಿಲ್ಲ, ಏಕೆಂದರೆ ಅವರು ಇನ್ನೂ ಧ್ಯಾನ ಸಾಧನೆ ಹೆಚ್ಚು ಮಾಡಬೇಕು, ಹಾಗೆ ಅವರಲ್ಲಿರೋ ಸರಿಯಲ್ಲದ ಸ್ವಭಾವಗಳನ್ನೆಲ್ಲ ಬದಲಾಯಿಸ್ಕೊಂಡಾಗ ಈ ಥರ್ಡ್ I ಅನ್ನೋದು ಓಪನ್ ಆಗುತ್ತೆ. ಪತ್ರಿಜಿಯವರು ಅವರ ವಿಡಿಯೋಸಲ್ಲಿ ಹೇಳ್ತಾರೆ, ಯಾರು ಧ್ಯಾನ ಸಾಧನೆ ಅತಿ ಹೆಚ್ಚು ಮಾಡಿರ್ತಾರೋ ಅವರಿಗೆ ಈ ಥರ್ಡ್ I ಅನ್ನೋದು ಆ್ಯಕ್ಟಿವೇಟ್ ಆಗುತ್ತೆ, ಓಪನ್ ಆಗುತ್ತೆ. ನೀವು ಕೆಲವೊಬ್ಬರು ಅದಕ್ಕೆ ನೋಡಿ, ಇವತ್ತು ಧ್ಯಾನಕ್ಕೆ ಬರ್ತಾರೆ, ನಾಳೆ ಅವ್ರಿಗೆ ವಿಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಇದರ ಅರ್ಥ ಏನು ಅಂತಂದರೆ ಹಿಂದಿನ ಜನ್ಮದಲ್ಲಿ ಅವರೆಲ್ಲ ಸಾಧಕರು. ಸೊ ಹೇಗೆ ಎಪಿಸೋಡ್ಸ್ ಇರುತ್ತಲ್ವ, ಇವತ್ತಿನ ಎಪಿಸೋಡ್ಸ್ ಸೀರಿಯಲ್ ಎಪಿಸೋಡಿಗೆ ಮುಗ್ದಾಗ ನಾಳೆ ಮತ್ತೆ ಅಲ್ಲಿಂದ ಕಂಟಿನ್ಯೂ ಆಗುತ್ತಲ್ವ, ಅದೇ ರೀತಿಯಾಗಿ ಹಿಂದಿನ ಜನ್ಮದ ಆ ಸಾಧನೆ ನಾವೆಲ್ಲಿಗೆ ನಿಲ್ಲಿಸಿರ್ತೀವೋ ಈ ಜನ್ಮದ ಆಧ್ಯಾತ್ಮಿಕ ಪಯಣ ಅಲ್ಲಿಂದ ಮೊದಲಾಗುತ್ತೆ. ಸೊ ಓಕೆ, ನಿಮಗೆ ಥರ್ಡ್ I, ನೀವು ತುಂಬ ಧ್ಯಾನ ಮಾಡ್ತಾ ಇದ್ದೀರಾ, ಥರ್ಡ್ I ನಿಮ್ಮದು ಓಪನ್ ಆಗಿಲ್ಲ ಅಂದರೆ ಇನ್ನೂ ಸಾಧನೆ ಅವಶ್ಯಕತೆ ಅಂತ ಅರ್ಥ. ಸೊ ಇನ್ನು ಬಂದಾಗ ಈ ಥರ್ಡ್ I open ಆಗುತ್ತೆ ಅಂದರೆ ಕಣ್ಮುಚ್ಕೊಂಡು ಕುಂತಾಗ ಅವರಿಗೆ ಹಲವಾರು ವಿಧ ವಿಧವಾದ ಬಣ್ಣಗಳು ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬೆಳಕು ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವನ್ ಅಂತಾರೆ ಕಣ್ಮುಚ್ಕೊಂಡ್ರೆ ನನಗೇನು ವಿಷನ್ಸ್ ಬರಲ್ಲ, ಆದರೆ ಕತ್ಲಿರುತ್ತೆ ಅಂತ. ಕಪ್ಪು ಕೂಡ ಒಂದು ಕತ್ತಲು, ಕಪ್ಪು ಕೂಡ ಒಂದು ಬಣ್ಣನೇ ಅಲ್ವಾ? ಸೊ ಯಾವಾಗ ಇನ್ನೂ ಜಾಸ್ತಿ ಧ್ಯಾನ ಮಾಡ್ತಾ ಮಾಡ್ತಾ ನಿಮ್ಮ ವಿಷನ್ಸ್ ಇನ್ನೂ ಕ್ಲಿಯರ್ ಆಗೋಕ್ಕೆ ಶುರುವಾಗುತ್ತೆ. ನನ್ನ ಈ ಥರ್ಡ್ I visions start ಆಗೋಕ್ಕಿಂತ ಮುಂಚೆ, ಆ ಇಂಟ್ಯೂಷನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹೇಳಿದ್ನಲ್ವ, ಈ ಎರಡು ಉಬ್ಬಿನ ಮಧ್ಯೆ ಒಂದು ಏನೋ ಒಂದು ಪ್ರೆಷರ್ ಪಾಯಿಂಟ್ ಯಾರೋ ಒತ್ತದಂಗೆ ಆಗ್ತಾ ಇರುತ್ತೆ ಅಂತ. ನನಗೂ ಕೂಡ ಆಲ್ಮೋಸ್ಟ್ 6 months ನನಗೆ ಆ ಥರ ಸೆನ್ಸೇಷನ್ ಆಗ್ತಾ ಇರ್ತಿತ್ತು. ಈವನ್ ಮೆಡಿಟೇಷನ್ ಮಾಡದೇ ಇದ್ದ ನಾರ್ಮಲ್ ಟೈಮಲ್ಲೂ ಕೂಡ ಆಗ್ತಾ ಇತ್ತು. ಓಕೆ, ಇದೆಲ್ಲ ಅದೊಂದು ಪ್ರಾಸೆಸ್. ಓಕೆ, ಅದನ್ನು ಏನು ಆಗ್ತಾ ಇದೆನೋ ನಿಮ್ಮ ಧ್ಯಾನದ ಸ್ಥಿತಿಯಲ್ಲಿ ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿ. ಓಕೆ, ಏನೋ ಒಳ್ಳೇದಾಗ್ತಾ ಇದೆ, ಸುಮ್ಮನೆ ನೀವೇನೋ ಕುಂತ್ರಿ ಏನೋ ಮಾಡ್ತಾ ಇದ್ದೀರಿ, ಈ ಥರ ಎಲ್ಲ ಆಗಲ್ವಲ್ಲ. ಯಾವಾಗ ಹೆಚ್ಚು ಸಾಧನೆ ಮಾಡ್ತಾ ಮಾಡ್ತಾ ಆ ಟ್ರಸ್ಟ್ ಇದ್ದಾಗೆ ಈ ಥರ ಎಲ್ಲ ಗಿಫ್ಟ್ಸ್ಗಳು ನಿಮಗೆ ಓಪನ್ ಆಗ್ತಾ ಬರುತ್ತೆ. ಇನ್ನು ಇವತ್ತಿನ ವಿಷಯಕ್ಕೆ ಬಂದರೆ, ತುಂಬ ಜನಕ್ಕೆ ಥರ್ಡ್ I open ಆಗುತ್ತೆ. ಓಕೆ, ಅವರಿಗೆ ಹಲವಾರು ಬಣ್ಣಗಳು, ಬೆಳಕು ಈ ಥರ ಎಲ್ಲ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೂ ಬರ್ತಾ ಬರ್ತಾ ಏನಾಗುತ್ತೆ, ಅವ್ರಿಗೆ ಒಂದು ಕಂಪ್ಲೀಟ್ ವಿಷನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಅವ್ರು ಯಾರಿಗೋ ಹೊಡೆದಂಗೆ, ಓಕೆ, ಯಾರಿಗೋ ಹಿಂಸೆ ಮಾಡ್ದಂಗೆ, ಅಥವಾ ಯಾವುದೋ ಒಂದು ಯುದ್ಧದಲ್ಲಿ ಅವರು ತುಂಬ ಜನನ ಸಾಯಿಸ್ತಾ ಇರೋ ಹಾಗೆ, ಅಥವಾ ಯಾವುದೋ ಒಂದು ಮನೆಯಲ್ಲಿ ಅವರು ವಾಂಟೆಡ್ಲಿ ಏನೋ ಅದನ್ನು ಧ್ವಂಸ ಮಾಡ್ದ ಹಾಗೆ, ಅಥವಾ ದುಡ್ಡಿನ್ಗೆ ಯಾರೋ ಮೋಸ ಮಾಡ್ದ ಹಾಗೆ. ಇನ್ನೂ ಕೆಲವರಿಗೆ ಆ ವಿಷನ್ಸ್ ನೋಡಿನೇ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಏನಪ್ಪ ಇದು, ಬರೇ ನಾನು ಎಲ್ಲಿ ಯಾರಿಗೆ ನೋಡಿದ್ರು ಕೊಲ್ತಾ ಇದ್ದೀನಿ, ಯಾರಿಗೆ ನೋಡಿದ್ರು ಹಿಂಸೆ ಮಾಡ್ತಾ ಇದ್ದೀನಿ ಅಂತ. ಸೊ ನಾನು ನನ್ನ ಈ ಸ್ಪಿರಿಚುವಲ್ ಜರ್ನಿಯಲ್ಲಿ ಒನ್ ಟೈಮಲ್ಲಿ ಈ ಥರ ವಿಷನ್ಸ್ ಎಲ್ಲ ನನಗೆ ಬರ್ತಾ ಬರ್ತಾ ಬರೀ ಕಣ್ಣು ಮುಚ್ಚಿದ್ರೆ ಸಾಕು ಯಾರಿಗೋ ಹೊಡಿತಿರೋ ಹಾಗೆ, ಯಾರಿಗೋ ಹಿಂಸೆ ಮಾಡ್ತಿರೋ ಹಾಗೆ ಈ ಥರನೇ ವಿಷನ್ಸ್ ಬರ್ತಾಯಿತ್ತು. ಒಂದು ಟೈಮಲ್ಲಿ ಹೆಂಗಾಗೋಯ್ತು ಅಂದರೆ, ಏನಪ್ಪ ನಾನು ಇಷ್ಟು ಪಾಪಕರ್ಮಗಳನ್ನು ಮಾಡಿದ್ದೀನ, ಓಕೆ ನಾನು ಇಷ್ಟು ಕೆಟ್ಟೋಳ, ಬರೀ ಕಣ್ಣು ಮುಚ್ಚಿದ್ರೆ ಸಾಕು ಬರೇ ಕೆಟ್ಟದ್ದೇ ಬರ್ತಾ ಇದೆ ಅಂತ. ಸೊ ನೀವು ಅನ್ಕೋಬೋದು, ಹೌದಲ್ವಾ, ಯಾಕೆ ನಾವು ಧ್ಯಾನಕ್ಕೆ ಕುಂತಾಗ ಬರೇ ನಾವು ಮಾಡಿರೋ ಪಾಪಕರ್ಮಗಳ ದೃಶ್ಯನೇ ಕಾಣುತ್ತೆ, ವಿಷನ್ ಕಾಣುತ್ತೆ ಅಂತ. ನೋಡಿ, ಈ ಥರ ಫಸ್ಟ್ ಆಫ್ ಆಲ್ ನಿಮಗೆ ಕಾಣ್ತಾ ಇದೆ, ಯಾರೋ ಬಂದು ನಿಂತಿದ್ದಾರೆ, ಯಾರೋ ಹೆದರ್ಸ್ತಾ ಇದ್ದಾರೆ, ನೀವು ಯಾರಿಗೋ ಏನೋ ಮಾಡ್ತಾ ಇದ್ದೀರಾ, ಹಾವುಗಳು ಕಾಣ್ತಾ ಇದೆ, ಪ್ರಾಣಿ ಹಿಂಸೆ ಮಾಡಿದ್ ಕಾಣ್ತಾ ಇದೆ ಅಂದರೆ ಫಸ್ಟ್ ಥಿಂಗ್ ಏನು ಅಂದರೆ ನೀವು ಸರಿಯಾದ ಧ್ಯಾನವನ್ನು ಮಾಡ್ತಾ ಇದ್ದೀರಾ. ಯಾಕೆ ನಾವು ಧ್ಯಾನ ಮಾಡ್ತೀವಿ ಹೇಳಿ? ನಮ್ಮ ಮಾಡಿರೋ ಎಲ್ಲ ಪಾಪಗಳನ್ನು ಕಡಿಮೆ ಮಾಡಿಕೊಂಡು ಇನ್ನಷ್ಟು ನಮ್ಮನ್ನು ನಾವು ಬದಲಾಯಿಸ್ಕೊಂಡು ಇವಾಗ ಜೀವಿಸೋಕೆ ಅಲ್ವಾ. ಸೊ ಅದಕ್ಕೆ ಯೂನಿವರ್ಸ್ ಏನು ಮಾಡುತ್ತೆ, ಓಕೆ ಇವಳು ಧ್ಯಾನ ಸಾಧನೆ ಜಾಸ್ತಿ ಮಾಡ್ತಾ ಇದ್ದಾಳಲ್ವಾ, ಇವಳಿಗೆ ಇವಳು ಮಾಡಿರೋ ಸರಿಯಲ್ಲದ ಕರ್ಮ ಅಂದರೆ ಈ ಜನ್ಮದಲ್ಲಿ ಏನನ್ನ ಅನುಭವಿಸ್ತಾ ಇರ್ತೀವಲ್ವ ಅದರ ರಿಲೇಟೆಡೇ ಬರುತ್ತೆ ವಿಷನ್. ನೀವು ಅಬ್ಸರ್ವ್ ಮಾಡಿದ್ರೆ ಅಂದರೆ ಯೂನಿವರ್ಸ್ ನಿಮಗೆ ತೋರಿಸುತ್ತೆ, ಓಕೆ ನೀನು ನೋಡು, ನೀನು ಈ ಥರ ಈ ಥರ ತಪ್ಪು ಮಾಡಿದ್ಯಾ, ಅದಕ್ಕೆ ನಿನ್ನ ಈ ಜೀವನದಲ್ಲಿ ಈ ಥರ ಅನುಭವಿಸ್ತಾ ಇದೆಯಾ ಅಂತ. So okay, you should be grateful. Okay, ನನಗೆ ಯೂನಿವರ್ಸ್ ಒಂದು ಆಪರ್ಚುನಿಟಿ ಕೊಟ್ಟಿದ್ದೆ ನನ್ನ ಕರ್ಮಗಳನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ. ಸೊ ಏನು ಮಾಡಬೇಕು ಈ ಥರ ಎಲ್ಲ ಕಂಡಾಗ ಅಂತಂದರೆ, ಫಸ್ಟ್ಲಿ ಅದನ್ನು ಆ್ಯಕ್ಸೆಪ್ಟ್ ಮಾಡಿ ಕ್ಷಮೆ ಕೇಳಬೇಕು. ಓಕೆ, ನಾನು ಆ ಜನ್ಮದಲ್ಲಿ ತಿಳಿದೆ ನಾನು ನಿನಗೆ ತೊಂದರೆ ಕೊಟ್ಟಿದ್ದರೆ, ನಿನಗೇನೇ ಮಾಡಿದರೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸು ಅಂತ ಕೇಳಬೇಕು. ಸೊ ಈ ಸಮಯದಲ್ಲಿ ಯಾವ ಉನ್ನತ ಲೋಕ ಮಾಸ್ಟರ್ಸ್ ನಿಮಗೆ ಸಹಾಯ ಮಾಡೋಕ್ಕೆ ಸಿದ್ಧವಾಗಿದ್ದಾರೋ ಅವರನ್ನು ಇನ್ವೈಟ್ ಮಾಡಬೇಕು. ಅಥವಾ ನೀವು ಯಾರ ಜೊತೆ ತುಂಬ ಕನೆಕ್ಟೆಡ್ ಫೀಲ್ ಆಗ್ತೀರಿ ಅವರನ್ನು ಇನ್ವೈಟ್ ಮಾಡ್ಬೋದು. ತುಂಬ ಜನ ಮಹಾವತಾರ್ ಬಾಬಾಜಿ ಜೊತೆ ಆ ಕನೆಕ್ಷನನ್ನು ಫೀಲ್ ಆಗ್ತಾ ಇರ್ತಾರೆ, ಡೀಪ್ ಕನೆಕ್ಷನ್. ಅಥವಾ ಶಿವನ ಜೊತೆ, ಕೃಷ್ಣನ ಜೊತೆ, ಹನುಮಾನ್ ಜೊತೆ, ಹೀಗೆ ನೀವು ಯಾರ ಜೊತೆ ತುಂಬ ಕನೆಕ್ಟೆಡ್ ಹತ್ತಿರ ಅಂತ ಫೀಲ್ ಆಗ್ತೀರಲ್ವ ಅವರನ್ನು ಇನ್ವೈಟ್ ಮಾಡಿ, ಓಕೆ ನನಗೆ ತಿಳಿದಿದೆ, ನಾನು ಇದನ್ನು ಮಾಡಿದ್ದೀನಿ, ಈ ಸರಿಯಲ್ಲದ ಕೆಲಸ ಮಾಡಿದ್ದೀನಿ, ಅದಕ್ಕೆ ನಾನು ಈ ಜನ್ಮದಲ್ಲಿ ಇದನ್ನು ಅನುಭವಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇದೆ. ಸೊ ನಾನು ಹೃದಯಪೂರ್ವಕವಾಗಿ ಕ್ಷಮೆ ಕೇಳ್ತೀನಿ ಅಂತ ಫರ್ಗಿವ್ನೆಸ್ ಕೇಳಬೇಕು, ಏನೇ ಕಂಡ್ರೂ ಕೂಡ. ಅಥವಾ ಸುಮ್ಮನೆ ಅಲ್ಲಲ್ಲೇ ಬ್ಲರ್ರಾಗಿ ಕಾಣ್ತಾ ಇದೆ, ನಿಮಗೆ ಕ್ಲಾರಿಟಿ ಇಲ್ಲ ಅಂದರೆ ನೀವು ಕೇಳಬೇಕು, ಕ್ವೆಶನ್ ಮಾಡಬೇಕು. ಓಕೆ ನನಗಿದು ಕಾಣಿಸ್ತಾ ಇದೆ ಅಲ್ವಾ, ನಾನು ಯಾರಿಗಾದ್ರೂ ಹಿಂಸೆ ಕೊಟ್ಟಿದ್ದೆನಾ, ಅಥವಾ ಈ ಜನ್ಮದಲ್ಲಿ ನಾನು ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದೆ ಅದನ್ನು ನಾನು ನೋಡಬೇಕು ಅಂತ ನೀವು ಕ್ವೆಶನ್ ಹಾಕೊಬೇಕು. ಅದೆಲ್ಲ ಆದಮೇಲೆ ನೀವು ಕೇಳಬೇಕು, ಅಲ್ಲಿ ಅನಲೈಸ್ ಮಾಡಬೇಕು. ಓಕೆ, ಇದರಿಂದ ನಾನು ಏನು ತಿಳ್ಕೊಬೇಕು, ನನ್ನಲ್ಲಿ ಯಾವ ಕ್ವಾಲಿಟಿಯನ್ನು ಚೇಂಜ್ ಮಾಡ್ಕೋಬೇಕು, ನಾನು ಹೇಗಿರಬೇಕು ಅನ್ನೋದನ್ನು ಅನಲೈಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೀವು ಅಲ್ಲಿ ನಿಮ್ಮ ವಿಷನಲ್ಲಿ ಯಾರಿಗೋ ದುಡ್ಡು ಕೊಟ್ಟೇನೋ ಮೋಸ ಮಾಡ್ತಾ ಇದ್ದೀರಾ ಅಂತ ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊಳ್ಳಿ. ಸೊ ನಿಮ್ಮ ಈ ಫಿಸಿಕಲ್ ಲೈಫಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಅವಾಗ ಏನು ಮಾಡಬೇಕು? ಓಕೆ, ನಾನು ಆ ಜನ್ಮದಲ್ಲಿ ಯಾರಿಗೋ ಮೋಸ ಮಾಡಿದ್ದೀನಿ, ಅದಕ್ಕೆ ನಾನು ಇದನ್ನು ಅನುಭವಿಸ್ತಾ ಇದ್ದೀನಿ ಅಂತ ಒಪ್ಕೊಂಡು ಇನ್ನು ಪ್ರಾಮಿಸ್ ಮಾಡಬೇಕು. ಇನ್ನು ಈ ಜನ್ಮದಲ್ಲಿ ಇವಾಗಿನಿಂದ ನಾನು ಯಾರಿಗೂ ಈ ಹಣಕಾಸಿನ ಬಗ್ಗೆ ನಾನು ಮೋಸ ಮಾಡಲ್ಲ, ನಾನು ಹಾನೆಸ್ಟಾಗಿರ್ತೀನಿ ಅಂತ ನಿಮಗೆ ನೀವು ಒಪ್ಕೊಂಡಾಗ ಯೂನಿವರ್ಸ್ ನಿಮಗೆ ನಿಮ್ಮ ಕರ್ಮಗಳನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಎಷ್ಟೋ ಅವಕಾಶ ಕೊಡುತ್ತೆ. ಓಕೆ, ಇದನ್ನು ನೀವು ಯುಟಿಲೈಸ್ ಮಾಡ್ಕೊಬೇಕು. ಹಲವರಿಗೆ ಹಲವಾರು ರೀತಿಯಿಂದ ಬರುತ್ತೆ. ಸೊ ತುಂಬ ಸ್ವಲ್ಪ ಜನ ಕಣ್ಣು ಮುಚ್ಕೊಂಡಾಗ ಏನಾಗುತ್ತೆ, ಯಾರೋ ಬಂದು ನಿಂತ ಹಾಗೆ ಆಗ್ಬಿಡುತ್ತೆ. ಓಕೆ, ನಾವೆಲ್ಲ ಚಿಕ್ಕ ವಯಸ್ಸಿಂದ ಕೇಳಿರ್ತೀವಲ್ವ, ಆತ್ಮಗಳು ದೆವ್ವಗಳು ಅಂತ. ಆ ಥರ ನಿಮಗೆ ಕಂಡಾಗ ನೀವು ಕಣ್ಣು ಮುಚ್ಕೊಂಡು ಕಣ್ಣು ತೆಗೆದುಬಿಡ್ತೀರ ಹೆದರ್ಕೊಂಡು. ಆ ಥರ ನಿಮಗೇನಾದರೂ ಫೀಲ್ ಆದಾಗ, ಯಾವುದೋ ಸರಿಯಲ್ಲದ ಏನೋ ಇದೆ ಅಂತ ಅನಿಸಿದಾಗ ನೀವೇನು ಮಾಡಬೇಕು, ನಿಮ್ಮ ಸುತ್ತಲೂ ಕೂಡ ಒಂದು ಪ್ರೊಟೆಕ್ಷನ್ ಶೀಲ್ಡನ್ನು ಇನ್ವೈಟ್ ಮಾಡ್ಕೊಬೇಕು. ಹನುಮಾನ್ ಎನರ್ಜೀಸಿಂದ ಆಗಿರ್ಬೋದು, ಪತ್ರೀಜಿ ಎನರ್ಜೀಸಿಂದ ಆಗಿರ್ಬೋದು. ಸೊ ಪತ್ರೀಜಿ ಸೃಷ್ಟಿಸಿದ ಆಸ್ಟ್ರಲ್ ಕ್ರಿಸ್ಟಲ್ ಪ್ರೊಟೆಕ್ಷನ್ ಶೀಲ್ಡ್ ನನ್ನ ಮೇಲೆ ಸ್ಥಾಪಿತವಾಗಲಿ ಅಂತ ಅನ್ಕೊಬೇಕು. ಅಂದ್ಕೊಂಡ ತಕ್ಷಣ ನಿಮ್ಮ ಸುತ್ತಲೂ ಒಂದು ಪ್ರೊಟೆಕ್ಷನ್ ಶೀಲ್ಡ್ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ನಿಮ್ಗೆ ಯಾರು ಕಾಣಿಸ್ತಾ ಇದ್ದಾರಲ್ವ ಅವರಿಗೆ ನೀವು ಕಮ್ಯುನಿಕೇಟ್ ಮಾಡ್ಬೋದು. ನೀವು ಧ್ಯಾನ ಮಾಡಿ ಧ್ಯಾನ ಮಾಡಿ ನಿಮ್ಮ ಉನ್ನತ ಲೋಕಕ್ಕೆ ಹೋಗಿ, ಅಂದರೆ ನೀವು ಎಲ್ಲಿಂದ ಬಂದಿರ್ತೀರಲ್ವ ಅಲ್ಲಿಗೆ ಹೋಗಿ ನೀವು ಉನ್ನತವಾದ ಜನ್ಮ ತಗೊಳ್ಳಿ, ಧ್ಯಾನ ಮಾಡೋ ಜನ್ಮವನ್ನು ತಗೊಳ್ಳಿ, ಧ್ಯಾನ ಪ್ರಚಾರ ಮಾಡೋ ಜನ್ಮಗಳನ್ನು ತಗೊಳ್ಳಿ ಅಂತ ನೀವು ಅವ್ರಿಗೆ ಗೈಡ್ ಮಾಡ್ಬೋದು. ಯಾಕೆ ಅವ್ರು ನಿಮಗೆ ಕಾಣಿಸ್ತಾರೆ, ಬೇರೆಯವ್ರಿಗೆ ಕಾಣಿಸಲ್ಲ ಅಂತಂದರೆ, ನೀವು ಧ್ಯಾನ ಮಾಡಿ ಮಾಡಿ ನಿಮ್ಮ ಒಳಗಡೆ ಇರೋ ಅತೀಂದ್ರಿಯ ಶಕ್ತಿಗಳನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೊಂಡಿರ್ತೀರ, ನಿಮ್ಮ ವೈಬ್ರೇಷನ್ಸ್ ಜಾಸ್ತಿ ಮಾಡ್ಕೊಂಡಿರ್ತೀರ. ಸೊ ಅದಕ್ಕೆ ಅವ್ರು ನಿಮ್ಮ ಹತ್ರ ಹೆಲ್ಪ್ ಕೇಳೋಕ್ಕೆ ಕೂಡ ಬರ್ತಾರೆ. ಸೊ ನೀವು ಯಾವಾಗ ಅವ್ರಿಗೆ ಸಹಾಯ ಮಾಡ್ತೀರೋ, ನಿಮ್ಮ ವಿಷನಲ್ಲಿ ಯಾವಾಗ ಕ್ಲಿಯರ್ ಮಾಡ್ಕೊತೀರೋ, ಆಟೋಮೆಟಿಕಲಿ ನಿಮ್ಮ ಈ ಫಿಸಿಕಲ್ ಲೈಫಲ್ಲಿ ಎಷ್ಟೋ ಸುಧಾರಣೆ ಬರ್ತಾ ಹೋಗುತ್ತೆ. ಓಕೆ, ಸೊ ನೀವು ಅನ್ಕೊಬೋದು, ಓಕೆ ಮತ್ತು ಬರೇ ಕಣ್ಮುಚ್ಕೊಂಡ್ರೆ ಬರೇ ಪಾಪ ಕರ್ಮಗಳೇ ಕಾಣಿಸುತ್ತಲ್ಲ, ಯಾಕೆ ಪುಣ್ಯ ಕರ್ಮಗಳು ಕಾಣಲ್ಲ? ಸೊ ನಾವು ಯಾರೇ ಕೇಳಿದ್ರೂ ಕೂಡ ಅವ್ರು ಮಾಡಿರೋ ನನಗೆ ಪಾಪಕರ್ಮ ಮಾಡಿದ್ದೆ ಕಾಣಿಸ್ತು ಅಂತ ಅನಿಸ್ತು. ಯಾಕೆ ಅಂತಂದರೆ ನೋಡಿ, ನಮಗೆ ನಾವೇ ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ? ಅದರಲ್ಲೂ ಕೂಡ ನಾವೇನಾದರೂ ಹಿಂದಿನ ಜನ್ಮದಲ್ಲಿ ನೋಡಿಕೊಂಡು ಏನೆಲ್ಲ ಸಾಧನೆ ಮಾಡಿದ್ದು, ಒಳ್ಳೆ ಒಳ್ಳೆ ಕರ್ಮಗಳನ್ನು ಮಾಡಿದ್ದು ಗೊತ್ತಾದಾಗ ನಮಗೆ ಗೊತ್ತಿಲ್ಲಾರ್ದಂಗೆ ನಮ್ಮ ಅಹಂಕಾರನೂ ಕೂಡ ಏರ್ತಾ ಹೋಗುತ್ತೆ. ಏ ನಾನು ಅದನ್ನು ಮಾಡಿದ್ದೀನಿ ಬಿಡು, ಇದನ್ನು ಮಾಡಿದ್ದೀನಿ ಬಿಡು ಅಂತ ಏನು ಮಾಡ್ತೀವಿ, ತಗ್ಗಿ ಬಗ್ಗಿ ನಡೆಯೋದನ್ನೇ ಮರ್ತು ಬಿಡ್ತೀವಿ. ನಮ್ಮ ಕಣ್ಣು ನೆತ್ತಿಗೇರ್ಬಿಡುತ್ತೆ. ಈಗೇನು ಮಾಡ್ದೇ ನಮ್ಮ ಅಹಂಕಾರವನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದೇ ಕಷ್ಟ ಆಗುತ್ತೆ. ಆ ಥರದ್ರಲ್ಲಿ ಹಿಂದಿನ ಜನ್ಮದೆಲ್ಲ ಗೊತ್ತಾಗೋದ್ರೆ ನಾವು ಬ್ಯಾಲೆನ್ಸ್ಡ್ ಆಗಿರೋಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಯೂನಿವರ್ಸಲ್ಲಿ ಎಲ್ಲದಕ್ಕೂ ಒಂದು ಪ್ರಾಪರ್ ರೀಸನ್ ಇದ್ದೇ ಇರುತ್ತೆ. ಪತ್ರೀಜಿ ಹೇಳ್ತಾರೆ. ಸೊ ಆ ಟೈಮಲ್ಲಿ ಬರೀ ನಾನು ಇನ್ನು ನಾನು ಧ್ಯಾನ ಮಾಡೋದೇ ಬೇಡ, ಬರೇ ಪಾಪಕರ್ಮಗಳನ್ನೇ ನೋಡ್ತಿದ್ದೀನಲ್ಲ ಅಂತ ಅಂದ್ಕೊಂಡು ಇನ್ನು ನಾನು ಸ್ಟಾಪ್ ಮಾಡೋಣ ಅಂದ್ಕೊಂಡು ಇದು ಮಾಡಿದಾಗ ಪತ್ರೀಜಿ ನನಗೆ ಇನ್ನ ವಾಯ್ಸಿಂದ ಹೇಳ್ತಾರೆ, ಪಾಪ ಮಾಡ್ದವನು ಪಾಪಿಷ್ಟಿ, ಆದರೆ ಪಾಪ ಮಾಡಿ ಅದನ್ನು ತಿದ್ಕೊಂಡು ತನ್ನ ಪಾಪ ಕರ್ಮಗಳಿಂದ ಪಾಠಗಳನ್ನು ಕಲಿತು ಧ್ಯಾನ ಸಾಧನೆಯಲ್ಲಿ ತೊಡಗಿಸೋನೇ ಯೋಗೀಶ್ವರ. ಸೊ ನೀನು ಪಾಪಿಯಲ್ಲ, ಯೋಗೀಶ್ವರ, ನೀನು ಸರಿಯಾದ ದಾರಿಯಲ್ಲೇ ಇದೆಯಾ ಅಂತ ನನಗೆ ಮತ್ತೆ ಆ ಡಬಲ್ ಚೆಕ್ ಅಂತಾರಲ್ವ, ಅದು ಆಯಿತು. ಎಲ್ಲರೂ ಒಂದಲ್ಲ ಒಂದು ಹಂತದಲ್ಲಿ ಆ ತಪ್ಪುಗಳನ್ನು ಮಾಡಿರ್ತೀವಿ, ಈ ಜನ್ಮದಲ್ಲೇ ಆಗಿರ್ಬೋದು, ಹಿಂದಿನ ಜನ್ಮದಲ್ಲೇ ಆಗಿರ್ಬೋದು. ಆದರೆ ನಮ್ಮ ತಪ್ಪುಗಳನ್ನು ನೋಡೋ ಆ ಜ್ಞಾನ ನಮ್ಮಲ್ಲಿರಬೇಕು, ನಮ್ಮ ತಪ್ಪುಗಳಿಂದ ತಿದ್ಕೊಳ್ಳೋ ಆ ಜ್ಞಾನ ನಮ್ಮಲ್ಲಿರಬೇಕು, ಆ ಸ್ಥೈರ್ಯ ನಮ್ಮಲ್ಲಿರಬೇಕು. ಇದೆಲ್ಲ ಹೇಗೆ ಬರುತ್ತೆ ಅಂದರೆ ಧ್ಯಾನ ಸಾಧನೆಯಿಂದ. ಸೊ ಅತಿ ಹೆಚ್ಚು ಧ್ಯಾನ ಮಾಡಿ ನಿಮ್ಮ ಜೀವನವನ್ನು ಕ್ಲಿಯರ್ ಮಾಡ್ಕೊಳ್ಳೋ ಶಕ್ತಿ ನಿಮ್ಮ ಕೈಲೇ ಇದೆ ಅಲ್ವಾ? ಸೊ ಅತಿ ಹೆಚ್ಚು ಧ್ಯಾನ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸನ್ನು, ನಿಮಗೆ ಈ ಥರ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you so much.